ನಮಸ್ತೆ, ನಾವು ಪುತ್ತೂರಿಂದ ಬಂದಿದ್ದೀವಿ ಜಿ ಕೆ ವಿ ಕೆ ಕೃಷಿ ಮೇಳದಲ್ಲಿ. ಇದು ಮಂಗ ಓಡಿಸೋ ಕೋವಿ. ಇದು ಸ್ಟೈನ್ಲೆಸ್ ಸ್ಟೀಲ್ ಆಗಿರುತ್ತೆ. ನೀವು ಎಷ್ಟೇ ಬಳಸಿದ್ರು ಏನೂ ಪ್ರಾಬ್ಲಮ್ ಬರಲ್ಲ, ಒಡೆಯಲ್ಲ, ಮತ್ತು ರಿವರ್ಸ್ ನಮಗೂ ಬರಲ್ಲ. ಸೇಫ್ಟಿ ಲಾಕು ಇರುತ್ತೆ ಇದಕ್ಕೆ. ಇದು ಆಟೋಮ್ ಬಾಂಬು. ಈ ಆಟೋಮ್ ಬಾಂಬನ್ನ ಈ ಥರ ಒಳಗೆ ಹೊರಗಡೆ ಬತ್ತಿನ ತೂರಿಸ್ಕೋಬೇಕು. ಬತ್ತಿ ತೂರಿಸ್ಕೊಂಡು ಇದನ್ನು ಪ್ರೆಸ್ ಮಾಡಿಕೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟನ್ನು ಲಾಕ್ ಮಾಡ್ಕೊಳ್ಳಿ.
ಟೈಟಾಗಿ ಲಾಕ್ ಮಾಡಬೇಕು.
ಹಾಂ, ನಮ್ಮ ಕೈಲಿ ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟ್ ಮಾಡಿ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡು ಫ್ರಂಟಿಂದ ನಿಮಗೆ ಬೇಕು ಅಂದರೆ ಅದಕ್ಕೆ ಪೆಟ್ಟು ಬೀಳಬೇಕು ಮಂಗಕ್ಕೆ ಅಂತಂದರೆ ಫ್ರಂಟಿಂದ ಒಂದು ಹತ್ತು ಹದಿನೈದು ಅವರೆಕಾಳು ಗಾತ್ರದ ಕಲ್ಲು ಹಾಕೋಬೋದು. ನಿಮ್ಮ ಗದ್ದೆಲಿ ಏನು ಸಿಗುತ್ತೆ ಅದೇ ಕಲ್ಲು ಹಾಕೋಬೋದು, ತೊಂದರೆ ಇಲ್ಲ. ಅವಾಗ ಅಮ ಕಲ್ಲು ಹಾಕ್ಕೊಂಡು ಇದಕ್ಕೆ ಬೆಂಕಿ ಕೊಡಬೇಕು. ಇದು ಬೆಂಕಿ ಕೊಟ್ಟರೆ ಆ ಕಲ್ಲು ಈ ಪ್ರೆಷರ್ಗೆ ಆ ಕಲ್ಲು ಹೋಗಿ ನೂರಿಪ್ಪತ್ತರಿಂದ ನೂರ ಎಪ್ಪತ್ತಡಿವರೆಗೂ ಹೋಗುತ್ತೆ. ಹೋಗುವಾಗ ಕಲ್ಲು ಚದ್ರಕೊಂಡು ಹೋಗುತ್ತೆ. ಒಂದಲ್ಲ ಒಂದು ಕಲ್ಲು ತಾಗೆ ತಾಗುತ್ತೆ. ಒಂದು ಎರಡು ಮೂರು ಸಾವಿರ ಹೊಡೆದ್ರೆ ಸಾಕು, ನಿಮ್ಮ ತೋಟಕ್ಕೆ ಯಾವುದೇ ಮಂಗಗಳು ಬರಲ್ಲ, ಭಯ ಬೀಳ್ತವೆ.
ಭಯ ಬೀಳ್ತವೆ.
ನೆಕ್ಸ್ಟ್ ಇದು ಹಿಡ್ಕೋದ್ರೆ ಸಾಕು, ಭಯ ಬೀಳ್ತವೆ. ಅದಕ್ಕೆ ಅಂತಲೇ ನಾವು ಕೃಷಿ ಮೇಳದಲ್ಲಿ ಪ್ರತಿ ವರ್ಷ ಹಾಕ್ತಾ ಇದ್ದೀವಿ, ರೈತರಿಗೆ ಅನುಕೂಲ ಆಗಲಿ ಅಂತ. ಎಷ್ಟೋ ಜನ ತಗೊಂಡೋಗಿದ್ದು ಫ್ರೆಂಡ್ಸ್ಗಳು ಕರ್ಕೊಬಂದು ತಗೊಂಡೋಗಿರೋರು ಸುಮಾರು ಉದಾಹರಣೆ ಇದೆ. ಈಗಲೂ ಮೂರ್ನಾಲ್ಕು ಜನ ಹೋಗಿದ್ದಾರೆ, ಹೊತ್ಕೊ ಹೊತ್ಕೊ ಹೋಗೋಕ್ಕಾಗಲ್ಲ, ಬಂದು ತಗೊಂಡು ಹೋಗ್ತೀವಿ ಅಂತ. ತುಂಬ ಅನುಕೂಲ ಇದೆ. ದಯವಿಟ್ಟು ಇದನ್ನು ಬಳಸಿ ನೋಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ರೆಫರ್ ಮಾಡಿ.
ಇದ್ರ ಅಮೌಂಟ್ ಮೇಡಮ್?
ಸರ್, ನಾಲ್ಕೂವರೆ ಸಾವಿರ ಆಗುತ್ತೆ. ರೈತರಿಗೆ ಅಂತೇಳಿ ಇನ್ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ನಾಲ್ಕು ಸಾವಿರದ ಮುನ್ನೂರು. ಈ ಥ್ರೆಡ್ಡು ರಿವರ್ಸ್ ಆಗೋದು ಆ ಥರ ಏನು ಚಾನ್ಸಸ್ಗಳಿಲ್ವಾ? ಏಟ್ ಬೀಳೋದು ಆ ಥರ ಯಾವುದು
ಏನಾಗಲ್ಲ ಸರ್, ಏನೂ ಆಗಲ್ಲ. ಇದು ಸ್ಟೈನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ತುಕ್ಕಿ ಹಿಡಿಯೋದಾಗಲ್ಲ, ಏನೂ ಆಗಲ್ಲ.
ತುಕ್ಕು ಹಿಡಿಯೋದು ಏನಿಲ್ಲ.
ಮತ್ತು ಇದಕ್ಕೆ ಸರ್ವಿಸ್ ಏನಿಲ್ಲ, ನೀರು ಹಾಕೊಂಡು ಕ್ಲೀನ್ ಮಾಡ್ಕೋಬೋದಷ್ಟೇ. ಯಾವುದೇ ಮಸಿ ಆಗುತ್ತೆ ಆಟೋಮೊಂಬ್ ಹೊಡೆದಾಗ, ಒಂದು ಹತ್ತು ಆಟೋಮೊಂಬ್ ಹೊಡೆದಾಗ ನೀರು ಹಾಕೊಂಡು ಕ್ಲೀನ್ ಮಾಡ್ಕೋಬೋದು. ಯಾವುದೇ ಸರ್ವಿಸ್ ಇರಲ್ಲ. ಮತ್ತು ಎರಡು ವರ್ಷ ವ್ಯಾರ ಗ್ಯಾರಂಟಿ ಇರುತ್ತೆ. ನಿಮ್ಗೆ ಏನಾರು ಅಕಸ್ಮಾತ್ ಏನಾರು ಪ್ರಾಬ್ಲಮ್ ಆದರೆ ಪೀಸು ಪೀಸು ಎಕ್ಸ್ಚೇಂಜ್ ಇರುತ್ತೆ ಸರ್.
ಇದು ಕಡ್ಡಿ ಕೊಟ್ಟಿದ್ರಲ್ಲ, ಏನು ಮೇಡಮ್ ಇದು?
ಇದು ಮಸಿ ಆದರೆ ಒಳಗಡೆ ಮಸಿ ಆಗುತ್ತೆ ಅಂತ ಹೇಳಿದ್ವಲ್ಲ ಸರ್, ನೀರು ಹಾಕೊಂಡು ಇದನ್ನ ಕಡ್ಡಿ ಬರುತ್ತೆ, ಇದು ಒಳಗಡೆ ನೀರು ಹಾಕೊಂಡು ಇದನ್ನ ಪ್ರೆಸ್ ಮಾಡ್ಕೊಂಡು
ಹಾಂ ಹಾಂ ಹೇಳಿ.
ಕಡ್ಡಿನ ತಗೊಂಡಿಗೆ ನೀರು ಹಾಕೊಂಡು ಒಳಗಡೆ ಇದನ್ನ ಈ ಥರ ಉಲ್ಟಾ ಮಾಡಿ ಇದನ್ನ ತಿಕ್ಕಿ ಈ ಥರ ಮಾಡಿದ್ರೆ ಕ್ಲೀನ್ ಆಗುತ್ತೆ.
ಹ್ಞೂ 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 ಕ್ಲೀನ್ ಮಾಡೋದು. ಹಾಂ,
ಬೇರೆ ಥರ ಯಾವುದೇ ಥರ ಆಯಿಲ್ ಹಾಕೊಳ್ಳೋದು, ಎಣ್ಣೆ ಹಾಕೊಳ್ಳೋದು ಯಾವ ರೀತಿನೂ ಮಾಡಬೇಡಿ. ಇದು ಸ್ಟೈನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ಯಾವುದೇ ತುಕ್ಕು ಬರಲ್ಲ. ನಿಮಗೆ ನೂರು ವರ್ಷ ಗ್ಯಾರಂಟಿ ಇದೆ. ನಿಮಗೆ ಬೇಕಾದ್ರೆ ಯಾವುದೇ ಕಾರಣಕ್ಕೂ ಇದು ಒಡೆಯೋದಾಗಲಿ ರಿವರ್ಸ್ ಬರೋದಾಗಲಿ ಆ ಥರ ಯಾವುದು ತೊಂದರೆ ಆಗಲ್ಲ.
ಒಂದು ಡೆಮೋ ತೋರಿಸ್ತೀರಾ ಮೇಡಮ್ ಇದು?
ಹಾಂ, ಖಂಡಿತ ಡೆಮೋ ತೋರಿಸ್ತೀನಿ.
ಹಾಂ ಹಾಂ ಹಾಂ
ಸ್ಟಾರ್ಟ್ ಮಾಡೋದ ಜಸ್ಟ್ ಹಿಂಗೆ ಫೈರ್ ಕೊಡೋದಷ್ಟೇ.
ಹ್ಞೂ
ನೀವು ಅದು ರಿವರ್ಸ್ ಬರೋ ತನಕ ಅದು ಗೊತ್ತಾಗುತ್ತೆ ನಿಮಗೆ ಬೆಂಕಿ ಹಚ್ಚೋದು ಹೆಂಗೆ ಅಂತ. ಇದಿಷ್ಟೇ. ಅಲ್ಲಿ ನೋಡಿ, ಅಲ್ಲಿವರೆಗೂ ಹೋಗಿದೆ. ನೂರಿಪ್ಪತ್ತರಿಂದ ನೂರ ಎಪ್ಪತ್ತಡಿವರೆಗೂ ಇದೆ.
ಹ್ಞೂ
ಆ ಮರದ ತನಕನೂ ಹೋಗಿದೆ. ನಿಮಗೆಲ್ಲ ತೆಂಗಿನ ಮರ ಇರೋದೇ ನೂರು ಅಡಿ ಎಂಬತ್ತಡಿ ಅಷ್ಟೇ.
ಹೌದು ಹೌದು.
ನೂರಿಪ್ಪತ್ತರಿಂದ ನೂರ ಎಪ್ಪತ್ತಡಿವರೆಗೂ ಹೋಗುತ್ತೆ ಅಂದರೆ ಖಂಡಿತ ಮಂಗಗಳಿಗೆ ಇದು ರೈತರಿಗೆ ಅನುಕೂಲ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ.
Thank you madam, thank you.